ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನನ್ನ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ ರೆಸಿಪಿ ಈ ಮಲ್ನಾಡ್ ಕಡೆಯಲ್ಲಿ ಮಾಡುವಂತಹ ಬನ್ ದೋಸೆ. ನನಗೆ ಮಲ್ನಾಡ್ ಬ್ರೇಕ್ಫಾಸ್ಟ್ ಅಂದರೆ ಏನೋ ಒಂಥರ ಫ್ಯಾಸಿನೇಷನ್ನು. ಸೊ ಈ ಭಟ್ರ ಮನೇಲಿ, ಹೆಗ್ಡೆ ಮನೇಲಿ, ಅವ್ರ ಹೌಸ್ ಹೋಲ್ಡಲ್ಲಿ ಮಾಡುವಂಥ ಒಂದು ಪರ್ಫೆಕ್ಟ್ ಬ್ರೇಕ್ಫಾಸ್ಟು. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಸೊ ಸ್ನೇಹಿತರೆ, ಈ ಸೂಪರ್ ಆಗಿರುವಂತಹ ಫ್ಲಫಿ ಸ್ಪಾಂಜಿ ಬನ್ ದೋಸೆಗೆ ಕೇವಲ ಎರಡೇ ಎರಡು ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು 2 ಕಪ್ಪಷ್ಟು ಕಡಲೆಪುರಿ ತೊಗೊಂಡಿದ್ದೀನಿ. ಕಡಲೆಪುರಿ ಅಂತಾರೆ, ಮುರ್ಮುರ ಆರ್ ಪಫ್ಡ್ ರೈಸ್ ಅಂತಾರೆ. ಸೊ ನಾನಿಲ್ಲಿ ಈ ಮೆಜರ್ಮೆಂಟಲ್ಲಿ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ 2 ಕಪ್ಪು ಕಡಲೆಪುರಿಗೆ ನಾನಿಲ್ಲಿ 1 ಕಪ್ಪಷ್ಟು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಸೋನಾ ಮಸೂರಿ ಅಕ್ಕಿ ಬದಲು ನೀವು 1 ಕಪ್ಪು ಬ್ರೌನ್ ರೈಸ್ ಅಥವಾ 1 ಕಪ್ಪು ಬಾಸ್ಮತಿ ರೈಸ್ ಸಹ ಬಳಸಬಹುದು. ಸೊ ಸ್ನೇಹಿತರೆ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅಟ್ಲೀಸ್ಟ್ ಒಂದು 4 ಅವರ್ಸು ಚೆನ್ನಾಗಿ ನೆನಿಬೇಕು. ಸೊ ಇವಾಗ ಅಕ್ಕಿ ಮತ್ತು ಕಡಲೆಪುರಿನ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ. ಕೇಳಿಸ್ಕೊಳ್ತಾ ಇದ್ದೀರಾ, ಕಡಲೆಪುರಿ ನೆನೀತಾ ಇದ್ದಂಗೆ ಸಿಝಲಿಂಗ್ ಸೌಂಡ್ ಬರ್ತಾ ಇದೆ. ಸೊ ಇದು ಒಂದು 4 ಅವರ್ ಚೆನ್ನಾಗಿ ನೆನಿಲಿ. ಅಲ್ಲಿವರೆಗೂ let me take a break and come back. So ಅಕ್ಕಿ ಮತ್ತು ಕಡಲೆಪುರಿ 4 ಅವರ್ಸಿಂದ ನೆನೀತಾ ಇದೆ. ಸೊ ಇದು ಸ್ವಲ್ಪ ನೀರು ಹಾಕ್ಕೊಂಡು ಸ್ಮೂದಾಗಿ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಮೂದಾಗಿ ರುಬ್ಕೊಂಡಿದ್ದೀನಿ. ಸೊ ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಈ ಹಿಟ್ಟನ್ನ ನಾನು ಓವರ್ ನೈಟ್ ಫರ್ಮೆಂಟ್ ಆಗೋಕ್ಕೆ ಬಿಡ್ತೀನಿ. ಅಟ್ಲೀಸ್ಟ್ ಒಂದು 8 ಅವರ್ ಬೇಕಾಗುತ್ತೆ ಚೆನ್ನಾಗಿ ಫರ್ಮೆಂಟ್ ಆಗಲಿಕ್ಕೆ. ಅಥವಾ ನೀವು ತುಂಬ ಚಳಿ ಪ್ರದೇಶದಲ್ಲಿ ಇದ್ದರೆ ನಂತರ ಅಟ್ಲೀಸ್ಟ್ ಒಂದು 15 ಅವರ್ಸು ಚೆನ್ನಾಗಿ ಫರ್ಮೆಂಟ್ ಆಗೋಕ್ಕೆ ಟೈಮ್ ಕೊಡಬೇಕಾಗತ್ತೆ. So I am going to ferment it overnight. So ಸ್ನೇಹಿತರೆ, ಓವರ್ ನೈಟ್ ಇವಾಗ ಫರ್ಮೆಂಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಬಬಲ್ಸ್ ಎಲ್ಲ ಪಾಪಪ್ ಆಗಿದೆ. ಸೊ ಡೀಸೆಂಟಾಗಿ ಫರ್ಮೆಂಟ್ ಆಗಿದೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಹಿಮಾಲಯನ್ ಪಿಂಕ್ ಸಾಲ್ಟು. ಹಾಗೆ ಚುಟಿಗೆ ಈನೋ ಫ್ರೂಟ್ ಸಾಲ್ಟು ಅಥವಾ ಕುಕ್ಕಿಂಗ್ ಸೋಡಾ ಅಂತ ಹೇಳ್ತಾರಲ್ಲ, ಚುಟ್ಕೆ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. So let's give it a good mix. So batter ನಿಮ್ಗೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ತೆಳ್ಳಗೆ ನೀರು ಹಾಕೊಬೋದು. ಸೊ ಇನ್ನೂ ತೆಳ್ಳಗೆ ಮಾಡ್ಕೊಳ್ಬೋದು ಬೇಸಿಕ್ಲಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಾನು ದೋಸೆ ಹುಯ್ಕೊಳ್ತೀನಿ. ಸ್ನೇಹಿತರೆ, ಈ ಬನ್ ದೋಸೆಗೆ ಆ ಒಳ್ಳೆ ಶೇಪು ಮತ್ತು ಆ ಥಿಕ್ನೆಸ್ ಬರೋಕ್ಕೆ ನಾನು ಈ ಬಾಣಲೆ ತೊಗೊಂಡಿದ್ದೀನಿ. This is basically non stick appam pan. It really works very good for this recipe. So ನಿಮ್ಮ ಹತ್ರ ಈ ಥರ ಬಾಣಲೆ ಇಲ್ಲದೆ ಹೋದರೆ ಮಾಮೂಲಿ ದೋಸೆ ಪ್ಯಾನ್ ಮೇಲೆ ಸ್ವಲ್ಪ ತಿಕ್ಕಾಗಿ ಹಾಕೊಂಡ್ರೆ ಆಯಿತು. ಸೊ ಪ್ಯಾನ್ ಬಿಸಿಯಾಗಿದೆ. ಸೊ ದೋಸೆ ಹಾಕೊಳ್ಳೋಣ ಬನ್ನಿ.
ಸೊ ಇದನ್ನು ನೀವು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕನಿಷ್ಠ ಪಕ್ಷ ಒಂದು 8 ನಿಮಿಷ ಅಟ್ಲೀಸ್ಟ್ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ದೋಸಾ is ready. ಈ ನಾನ್ ಸ್ಟಿಕ್ ಪ್ಯಾನಲ್ಲಿ ಹಾಕಿರೋದ್ರಿಂದ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಹೀಗೆ ಬರ್ತಾ ಇದೆ. ಒಂದು ಚೂರು ಎಣ್ಣೆ ಹಾಕೊಂಡಿಲ್ಲ. ಸೊ ಈಗ ಇದು ರೆಡಿಯಾಗಿದೆ.
ಸ್ನೇಹಿತರೆ, ನೋಡಿದ್ರಲ್ಲ ಈ ರೆಸಿಪಿ ಎಷ್ಟು ಸುಲಭವಾಗಿ ಮಾಡಿದೆ ಅಂತ. ಈ ದೋಸೆಗೆ MTR ಶೈಲಿಯ ಬಿಳಿ ಚಟ್ನಿ ಅಥವಾ ಜೋಣಿ ಬೆಲ್ಲದ ರಸ, ವಾವ್, ಹೇಳ್ತಾ ಇದ್ದಂಗೆ ಬಾಯಲ್ಲಿ ನೀರು ಬರ್ತಾ ಇದೆ. Makes a perfect combination. So ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಮತ್ತು ನನ್ನ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು and take care of yourself.